ಬಿಟ್ಟು ಕ್ಲಿಕ್ ಮಾಡ್ಕೊಳ್ಳಿ. ಈ ರೀತಿ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ C S C login ಕೇಳುತ್ತೆ. ಇಲ್ಲಿ ಯೂಸರ್ I D password hockey capture ಅನ್ನ ಹಾಕ್ಬೇಕಾಗತ್ತೆ. ಇಲ್ಲಿ ಕ್ಯಾಪ್ಚರ್ ಕೋಡ್ ಹಾಕಿ ಸೈನ್ ಇನ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಈ ರೀತಿ ನೋಡಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ Jeevan Pramaan digital life certificate ಅಂತ ಇದೆಯಲ್ಲ, ಈ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಡಿವೈಸ್ ಅಂದ್ರೆ ನಿಮ್ದು ಬಯೋಮೆಟ್ರಿಕ್ ಡಿವೈಸ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದೆ. ಇಲ್ಲಿ ಬಂದ್ಬಿಟ್ಟು ನಾವು ನಿಮ್ಮ ಡಿವೈಸ್ ಮಂತ್ರ ಇದ್ರೆ ಪ್ರೊಸೀಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇರೆ ಬೇರೆ ಡಿವೈಸಸ್ ಇದೆ ಅದರ್ ಡಿವೈಸಸ್ ಅಂತ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡು ಪ್ರೊಸೀಡ್ ಕೊಡಿ. ಪ್ರೊಸೀಡ್ ಇಲ್ಲಿ do you want update device registration ಅಂತ ಕೇಳ್ತಿದೆ. ಓಕೆ ಕೊಟ್ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಆಟೋಮೆಟಿಕ್ ನೋಡಿ ಇಲ್ಲೆಲ್ಲ ತೋರಿಸಿದೆ. ಇಲ್ಲಿ ಬಂದ್ರೆ ನೀವು ನೋಡಿ ಇಲ್ಲಿ ಇಲ್ಲಿ ಡಿವೈಸ್ ನೇಮ್ ಹಾಕ್ಬೇಕಾಗತ್ತೆ, ಯಾವ ಡಿವೈಸ್ ಯೂಸ್ ಮಾಡ್ತಿದೆ ಅಂತ ಡಿವೈಸ್ ನೇಮ್ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೋಡಿ ಡಿವೈಸ್ ಮೇಕ್ ಮಾಡೆಲ್ ನಂಬರ್ ಇದೆಯಲ್ಲ, ಇದರಲ್ಲೂ ಡಿವೈಸ್ನ ಮೇಕ್ ಮಾಡೆಲ್ ನಂಬರ್ ಹಾಕ್ಬೇಕಾಗತ್ತೆ. ಮತ್ತೆ ಬಂದ್ಬಿಟ್ಟು ಡಿವೈಸ್ನ ಸೀರಿಯಲ್ ನಂಬರ್ ಹಾಕ್ಬೇಕಾಗತ್ತೆ. ನೀವು ಸ್ಟಾರ್ಟೆಕ್ ಯೂಸ್ ಮಾಡ್ತಿದ್ರೆ ಇಲ್ಲಿ ಸಿ ಮೇಕ್ ಮಾಡೆಲ್ ನಂಬರ್ ಹಾಕ್ಬಿಟ್ಟು ಡಿವೈಸ್ ಸೀರಿಯಲ್ ನಂಬರ್ ಬಂದು F M two twenty U ಅಂತ ಬರುತ್ತೆ, ಅದನ್ನು ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಕೆಳಗಡೆ ಬಂದ್ರೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಅಂತ ಶೋ ಆಗ್ತಿದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ನಿಮ್ಮ C S C I D ಹಂಗೆ ಶೋ ಆಗ್ತಿರತ್ತೆ. ಇಲ್ಲಿ ಬಂದ್ಬಿಟ್ಟು ನೇಮ್ ಹಾಕ್ಬೇಕಾಗತ್ತೆ. ನೇಮನ್ನು ಹಾಕ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಮೊಬೈಲ್ ನಂಬರ್ ಹಾಕ್ಬೇಕಾಗತ್ತೆ. ಇಲ್ಲಿ ಮೊಬೈಲ್ ನಂಬರ್ ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೇಮ್ ಹಾಕ್ಬಿಟ್ಟು ಇಲ್ಲಿ ಮೊಬೈಲ್ ನಂಬರ್ ಎಂಟ್ರಿ ಮಾಡಬೇಕಾಗತ್ತೆ. ಮತ್ತೆ ನಿಮ್ಮ ಜಿಮೇಲ್ ನಂಬರನ್ನು ಜಿಮೇಲ್ ನೇಮ್ ಎಂಟ್ರಿ ಮಾಡಬೇಕಾಗತ್ತೆ. ಜಿಮೇಲ್ I D ಯಾವ್ದಿರುತ್ತೆ ಅದನ್ನು ಹಾಕಿ. ಮತ್ತೆ ನಿಮ್ಮ ಸ್ಟೇಟ್ ಯಾವ್ದು ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಇಲ್ಲಿ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಮ ಲೊಕೇಶನ್ ಅಂದ್ರೆ ನಿಮ್ಮ ವಿಲೇಜ್ ಅನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ನಾವು ಮ್ಯಾನ್ಯುಯಲ್ ಆಗಿ ಎಂಟ್ರಿ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಏರಿಯಾ ಪಿನ್ ಕೋಡ್ ಅನ್ನು ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಅಡ್ರೆಸ್ ಇದೆ ನೋಡಿ, ಅಡ್ರೆಸ್ ಅಲ್ಲಿ ಫುಲ್ ಕಂಪ್ಲೀಟ್ ಅಡ್ರೆಸ್ ಅನ್ನು ಇಲ್ಲಿ ಮೆನ್ಷನ್ ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಲ್ಯಾಗ್ನಿಟ್ಯೂಡ್ ಅಂಡ್ ಲ್ಯಾಟಿಟ್ಯೂಡ್ ಅಂತ ಇದೆಯಲ್ಲ, ಇಲ್ಲಿ ಅದು ಕೋಡ್ ಇರತ್ತಲ್ಲ ನಿಮ್ಮ ವಿಲೇಜ್ ಏರಿಯಾಗಳು ಇದು ಲೊಕೇಶನ್ ಕೋಡ್ ಇರುತ್ತೆ, ಲ್ಯಾಗ್ನಿಟ್ಯೂಡ್ ಮ್ಯಾಗ್ನಿಟ್ಯೂಡ್ ನಾವು ಎಂಟ್ರಿ ಮಾಡಿಬಿಟ್ಟು ಇಲ್ಲಿ ಕೆಳಗಡೆ ಬಂದ್ರೆ ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಅಂತ ತೋರಿಸಿದೆ ನೋಡಿ. ಇಲ್ಲಿ ಬಂದು ಎಲ್ಲ ಫಿಲ್ ಮಾಡಿಬಿಟ್ಟು ಕ್ಯಾಪ್ಚರ್ ಕೋಡ್ ಅನ್ನ ಹಾಕ್ಬೇಕಾಗತ್ತೆ. ಕ್ಯಾಪ್ಚರ್ ಕೋಡ್ ಹಾಕಿ ಇಲ್ಲಿ ಬಂದ್ಬಿಟ್ಟು ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಒಂದ್ಸರಿ ಒಂದ್ ಸೆಕೆಂಡ್ ನೋಡ್ಕೊಳ್ಳಿ, ನೀವು ಎಂಟ್ರಿ ಮಾಡಿರೋ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿದ್ರೆ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಇಲ್ಲಿ ನೋಡಿ ನ್ಯೂ ಜೀವನ್ ಪ್ರೀಮನ್ ಬರುತ್ತೆ. ಇಲ್ಲಾಂದ್ರೆ ನಾವು ಆಲ್ರೆಡಿ ಮೊದಲೇ ನಾವು ಅಪ್ಲಿಕೇಶನ್ ಹಾಕಿ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಇಲ್ಲಿ ವ್ಯೂ ಡೌನ್ಲೋಡ್ ಅಪ್ಲಿಕೇಶನ್ ಹಾಕ್ತಾ ಇದೀವಿ, ಅದಕ್ಕೆ ನಾವು ನ್ಯೂ ಜೀವನ್ ಪ್ರೀಮಿಯಂ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ.
ನೀವು ಜೀವನ್ ಪ್ರಮಾನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಅನ್ನು ಹಾಕ್ಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ನೇಮ್ ಆಫ್ the pensioner ಅವರ ನೇಮ್ ಎಂಟರ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಟೈಪ್ ಆಫ್ ಆರ್ಗನೈಸೇಷನ್ ಅಂತ ಕೇಳ್ತಿದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಯಾವ ಸೆಂಟ್ರಲ್ ಗೌರ್ಮೆಂಟ್ ಇಲ್ಲ ಬ್ಯಾಂಕ್ ಕಡೆಯಿಂದನ, E P F, municipal corporation, local bodies in authorities ಅಂತಿದೆ, ಸ್ಟೇಟ್ ಗೌರ್ಮೆಂಟ್ ಯು ಟಿ ಇದೆ, state government authorise in organisation body ಅಂತಿದೆ, state government P S U ಅಂತಿದೆ. ನಿಮ್ದು ಯಾವ ಕಡೆಯಿಂದ ಇದಾಗ್ತಿದೆಯೋ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಟೈಪ್ ಆಫ್ ಪೆನ್ಷನರ್ ಅಂತ ನೋಡಿ, ಪೆನ್ಷನ್ ಅದನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. Next your P P O number ಅನ್ನ ಹಾಕ್ಬೇಕು. ಪೆನ್ಷನರ್ ನಂಬರ್ ಇರುತ್ತೆ ಒಂದು, ಆ ಪೆನ್ಷನರ್ ನಂಬರ್ ಅನ್ನ ಹಾಕ್ಬೇಕಾಗತ್ತೆ. ಇಲ್ಲಿ ಪೆನ್ಷನರ್ ನಂಬರ್ ಅನ್ನ ಹಾಕ್ಬೇಕಾಗತ್ತೆ ನೋಡಿ. ಇಲ್ಲಿ ನೆಕ್ಸ್ಟ್ ಬಂದ್ಬಿಟ್ಟು ಸೆಕ್ಷನ್ ಅಥಾರಿಟಿ ಅಂತ ಬರ್ತಿದೆ ನೋಡಿ. ಇಲ್ಲಿ ಬಂದ್ಬಿಟ್ಟು ನಾವು ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತೆ ಡಿಸ್ಪರ್ಸಿಂಗ್ ಇನ್ ಏಜೆನ್ಸಿ ಅಂದ್ರೆ ನಾವು ಬ್ಯಾಂಕ್ ಕಡೆಯಿಂದ ನಾವು ಸಾಮಾನ್ಯವಾಗಿ ಯಾವುದೇ ಸ್ಕೀಮ್ಸ್ ಇರ್ಬೋದು, ಯಾವುದೇ ಮಾಡಿದ್ರು ಬ್ಯಾಂಕ್ ಕಡೆಯಿಂದನೇ ನಮಗೆ ಅಮೌಂಟ್ ಆಟೋ ಡೆಬಿಟ್ ಆಗಿ ಒಂದು ಎನ್ ಪಿ ಎಸ್ ಸ್ಕೀಮ್ ಇರ್ಬೋದು, ಇಲ್ಲ P M K Y C ಇರ್ಬೋದು, P M S Y M ಇರ್ಬೋದು, ಈ ತರ ಯಾವುದೇ ಸ್ಕೀಮ್ಸ್ ಇರ್ಬೋದು, ಅದನ್ನ ಬ್ಯಾಂಕ್ ಕಡೆಯಿಂದ ಮಾಡಿಸಿದ್ವಿ. ಅದಕ್ಕೆ ಡಿಸ್ಪರ್ಸಿಂಗ್ ಏಜೆನ್ಸಿ ಬ್ಯಾಂಕ್ ಮಾತ್ರ ತೋರಿಸಿದೆ ನೋಡಿ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಏಜೆನ್ಸಿ ಮತ್ತೆ ಬಂದ್ಬಿಟ್ಟು ಇಲ್ಲಿ ಯಾವ ಬ್ಯಾಂಕ್ ಅಂತ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಅದನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ ಹಾಕಿ ಅಂತ ಕೇಳ್ತಿದೆ ನೋಡಿ, ಇದನ್ನ ನೀವು ಮೆನ್ಷನ್ ಮಾಡ್ಬೇಕಾಗತ್ತೆ ಅಕೌಂಟ್ ನಂಬರ್ನ. ಹ್ಮ್ ಇಲ್ಲಿ ಬ್ಯಾಂಕ್ ಅಕೌಂಟ್ ನಮ್ಮ ಮೆನ್ಷನ್ ಮಾಡಿದ್ಮೇಲೆ ಬ್ಯಾಂಕ್ ಅಕೌಂಟ್ ನಂಬರ್ ಮೆನ್ಷನ್ ಮಾಡಿ ಇಲ್ಲಿ ಹಾಕ್ಬಿಟ್ಟು ಮತ್ತೆ ಇಲ್ಲಿ ಎಲ್ಲ ಒಂದ್ಸರಿ ಒಂದ್ ಸೆಕೆಂಡ್ ಚೆಕ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಮೆನ್ಷನ್ ಮಾಡಿದೀರಾ, ಇಲ್ಲಾಂದ್ರೆ ಕರೆಕ್ಟಾಗಿ ನೀವು ಯಾವ್ದಾದ್ರು ಆಪ್ಷನ್ಸ್ ಬಿಟ್ಟಿದ್ದೀರಾ, ಇಲ್ಲಾಂದ್ರೆ ರಾಂಗ್ ಮಾಡಿದೀರಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಡು ನೀವು ಕ್ಯಾಪ್ಚರ್ ಕೋಡನ್ನ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಸಬ್ಮಿಟ್ ಬಟನ್ ಮೇಲೆ ಕರೆಕ್ಟ್ ಆಗಿದ್ರೆ ಒಂದ್ ಸೆಕೆಂಡ್ ನೀವು ರಿವ್ಯೂ ಮಾಡ್ಕೊಂಡು ಮತ್ತೆ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಬಯೋಮೆಟ್ರಿಕ್ ಆಪ್ಷನ್ ಬರುತ್ತೆ ನೋಡಿ. ಇಲ್ಲಿ ಬಂದ್ಬಿಟ್ಟು ನಿಮ್ಮ ಮೇಲೆ ಆಧಾರ್ ಕಾರ್ಡ್ ನಂಬರ್ ಹಾಕ್ಬೇಕಾಗತ್ತೆ. ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಿ. ಇಲ್ಲಿ ಬಂದ್ಬಿಟ್ಟು ಆಧಾರ್ ಕಾರ್ಡ್ ನಂಬರ್ ಹಾಕಿ ಇಲ್ಲಿ ಸ್ಟಾರ್ಟ್ ಕ್ಯಾಪ್ಚರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಇಲ್ಲಿ ಕ್ಲಿಕ್ ಮಾಡ್ಕೊಂಡು ನಿಮ್ಮ ಬಯೋಮೆಟ್ರಿಕ್ ಕ್ಯಾಪ್ಚರ್ ಸ್ಕ್ಯಾನ್ ಆಗುತ್ತೆ. ಸ್ಕ್ಯಾನ್ ಆಗಿ ಮತ್ತೆ ಓ ಟಿ ಪಿ ವೆರಿಫಿಕೇಶನ್ ಅಂತ ಕೇಳುತ್ತೆ ನೋಡಿ. ಇಲ್ಲಿ ರೀ ಬಯೋಮೆಟ್ರಿಕ್ ಕ್ಯಾಪ್ಚರ್ ಆಗ್ತಿದೆ, ಸ್ವಲ್ಪ ಹೊತ್ತು ವೇಟ್ ಮಾಡಿ, ಸರ್ವರ್ ಬಿಸಿ ಇದೆ ನೋಡಿ. ಇವಾಗ ಮೊಬೈಲ್ ನಂಬರ್ಗೆ ಒಂದು ಓ ಟಿ ಪಿ ಹೋಗಿರುತ್ತೆ, ಅದನ್ನು ಇಲ್ಲಿ ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಇಲ್ಲಿ ನಮ್ಮ ಸಿ ಎಸ್ ಸಿ ವ್ಯಾಲೆಟ್ ಇಂದ ಅಮೌಂಟ್ ಕೇಳ್ತಿದೆ. Five rupees fifty rupees charges ಬೀಳುತ್ತೆ. ಸರ್ವಿಸ್ ಫೀಸಸ್ ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬೇಕಾದ್ರೆ ನಮಗೆ ಫಿಫ್ಟಿ ರುಪೀಸ್ ಪೇ ಮಾಡಬೇಕಾಗತ್ತೆ. ಇಲ್ಲಿ ಪೇ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನಿಮ್ಮ ಪಾಸ್ವರ್ಡ್ ಅನ್ನು ಹಾಕ್ಬೇಕಾಗತ್ತೆ. ಮತ್ತೆ ಇಲ್ಲಿ ಪಾಸ್ವರ್ಡ್ ಹಾಕ್ಬಿಟ್ಟು ಮತ್ತೆ ನಿಮ್ಮ ವ್ಯಾಲೆಟ್ ಪಿನ್ ಅನ್ನ ಹಾಕ್ಬೇಕಾಗತ್ತೆ. ವ್ಯಾಲೆಟ್ ಪಿನ್ ಹಾಕಿದ್ಮೇಲೆ ನಿಮ್ಗೊಂದು ಅಲ್ಲಿ ಪ್ರಮಾನ್ I D ಅಂತ ಒಂದು ಜನರೇಟ್ ಆಗುತ್ತೆ. ಪ್ರಮಾನ್ I D ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿಕೊಂಡು ಪ್ರಮಾನ್ I D ಹಾಕ್ಬಿಟ್ಟು ನಿಮಗೆ ಒಂದು ಓ ಟಿ ಪಿ ಕಳ್ಸುತ್ತೆ. ಆ ಓ ಟಿ ಪಿ ಹಾಕ್ಬೇಕಾಗತ್ತೆ. ಆ ಓ ಟಿ ಪಿ ಹಾಕಿ ಮತ್ತೆ ನೀವು ಕೊಟ್ಟರೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿ ಸರ್ಟಿಫಿಕೇ ಸರ್ಟಿಫಿಕೇಟು.